ಹಾಯ್ ಹಲೋ, ನಾನು PRASANNA DASIHALLI. ನನ್ನ ಚಾನಲ್ ಬಿಸ್ನೆಸ್ ಮೈಂಡ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಹೆಂಗಸಿಗೆ ಹಟ ಇರಬಾರ್ದು, ಗಂಡಸಿಗೆ ಚಟ ಇರಬಾರ್ದು. ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಇದು. ಈ ಥರ ಒಂದು ಗಾದೆ ಕೇಳಿರ್ತೀರಿ ನೀವು ಊರ ಕಡೆ ಎಲ್ಲ. ಹಠ ಅಂದ ತಕ್ಷಣ ಫಸ್ಟು ನಮಗೆ ಜ್ಞಾಪಕ ಆಗೋದೇ ಲೇಡೀಸ್. ಸೊ ಅವರು ಹಠ ಒಂದು ಸ್ವಲ್ಪ ಜಾಸ್ತಿ, ಎಲ್ಲ ಗಂಡಸ್ರಿಗೆ ಗೊತ್ತಿರುತ್ತೆ. ಅದೇ ಲೇಡೀಸ್ ಯಾವ ಥರ ಅಂತಂದರೆ, ಗಂಡ, ನಾನು ಮಾತಾಡ್ತಿರೋದು ಶ್ರೀಮಂತರ ಬಗ್ಗೆ ಅಲ್ಲ, ಮಿಡ್ಲ್ ಕ್ಲಾಸು ಹೈಯರ್ ಮಿಡ್ಲ್ ಕ್ಲಾಸ್ಗಿಂತ ಕೆಳಗಡೆ. ಸೊ ಹೆಂಗಸ್ರಿಗೆ ಗೊತ್ತಿರುತ್ತಲ್ವ, ಹೆಂಗಸರು ಅವರು ಕೇಳಿದ ನೋಡಿದ್ದನ್ನು ಕೇಳಿದ ಗಂಡ ಯಾವ ಥರ ಇರ್ ಯಾವ ಪರಿಸ್ಥಿತಿಲಿ ಇರ್ತಾನೋ ಅಥವಾ ಅವನ ಹತ್ರ ಯಾವ್ಯಾವ ರೀತಿ ದುಡ್ಡಿರುತ್ತೋ ಅವೇನೂ ನೋಡೋದಿಲ್ಲ. ಎಲ್ಲರೂ ಅಲ್ಲ, ಸ್ವಲ್ಪ ಜನ. ಓಕೆ, ಅವ್ರು ಸ್ವಲ್ಪ ಜನ ಏನು ಮಾಡ್ತಾರೆ ಅಂತಂದರೆ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಗಂಡ ಯಾವ ಪರಿಸ್ಥಿತಿ ಇರ್ತಾನೋ ಅವನ್ನೆಲ್ಲ ಯೋಚನೆ ಮಾಡಲ್ಲ. ಅವ್ರಿಗೇನು ನಮ್ಮ ನಾವು ನೋಡಿದ್ದು ನಾವು ಕೇಳಿದ್ದು ನಮಗೆ ಬೇಕು ಅಷ್ಟೇ, ಅದೊಂದು ಹಠ ಅವ್ರಿಗೆ. ಅವ್ರ ಫ್ರೆಂಡ್ಸ್ ಏನಾರು ಹಾಕೊಂಡ್ರೆ ಅದು ನಮಗೆ ಬೇಕು, ಹೊರಡಿಸ್ಲೇಬೇಕು, ಈ ಥರ ಹಠ ಮಾಡ್ತಾ ಹೋಗ್ತಾರೆ. ಸೊ ಗಂಡ ಯಾವ ಪರಿಸ್ಥಿತಿಲಿದ್ದಾನೋ ಅವ್ರಿಗೆ ಗೊತ್ತಾಗಲ್ಲ, ಗಂಡ ಹೆಂಗೆ ತಂದು ಕೊಡ್ತಾನೋ ಗೊತ್ತಾಗಲ್ಲ. ಸೊ ಗಂಡ ಬೇರೆ ಏನೋ ಯೋಚನೆ ಮಾಡಿರ್ತಾನೆ, ಅವ್ರ ಫ್ಯೂಚರ್ಗೆ ಏನೋ ಯೋಚನೆ ಮಾಡಿರ್ತಾನೆ. ಸೊ ಇವರು ಹಠಕ್ಕೆ ಬಿದ್ದು ಅದನ್ನು ತರ್ಸ್ಕೊಂಡು ಅವನ ಹತ್ರ ಇರೋ ದುಡ್ಡನ್ನು ಖಾಲಿ ಮಾಡಿಸ್ಬಿಡ್ತಾರೆ. ಅವನು ಫ್ಯೂಚರ್ಗೆ ಪ್ಲ್ಯಾನಿಂಗ್ ಇದ್ದನು ಹೋಯ್ತು ಇವರ ಹಠದಿಂದ. ಲೇಡೀಸ್ ಈ ಥರ ಹಠಕ್ಕೆ ಮಾರು ಹೋಗ್ತಿದ್ದಾರೆ. ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ, ಗಂಡಸ್ರ ಬಗ್ಗೆ ಗಂಡಸ್ರ ಬಗ್ಗೆ ಏನು, ಅವ್ರ ಹತ್ರ ಎಷ್ಟಿದೆ, ಏನಿದೆ, ಅವ್ರು ಏನಕ್ಕೋಸ್ಕರ ಸೇವ್ ಮಾಡ್ಕೊಂಡಿದ್ದಾರೆ ದುಡ್ಡನ್ನು, ನಾವು ಆಟ ಮಾಡಿದ್ರೆ ಆಗುತ್ತಾ ಆಗಲ್ವಾ, ಇವೆಲ್ಲ ಯೋಚನೆ ಮಾಡಿ ನೀವು ಸ್ವಲ್ಪ ಅವ್ರ ಬಗ್ಗೆ ಯೋಚನೆ ಮಾಡಬೇಕು. ಅವಾಗಲೇ ತಾನೇ ಮನೆ ನಡೆಯೋದು. ಸ್ವಲ್ಪ ಗಂಡಸರು ಅವರ ಆಟಕ್ಕೆ ಅವ್ರ ಆಟ ಮಾಡೋದನ್ನು ತಂದು ಕೊಡೋಕ್ಕಾಗದೆ ಮನೆ ಬಿಟ್ಟು ಹೋಗಿದ್ದಾರೆ. ಎಷ್ಟೋ ಗಂಡಸರು ಸಾಲ ಸೂಲ ಮಾಡಿ ಅವ್ರ ಆಟಕ್ಕೆ ಏನು ಕೇಳ್ತಾರೋ ಅದನ್ನು ತಂದುಕೊಟ್ಟು ಬರ್ಬಾತಾಗಿ ಹೋಗಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಎಲ್ಲ ಏನು ಸಂಬಳ ಬರುತ್ತೋ ಎಲ್ಲ ಆ ಒಂದು ಅವ್ರಿಗೆ ತಂದು ಕೊಟ್ಟಿರ್ತಾರಲ್ಲ, ಆ ಒಂದಕ್ಕೆ ಹೋಗುತ್ತೆ. ಸಿ, ತಂದು ಕೊಡೋದು ಒಳ್ಳೆಯದೇ. ಓಕೆ, ಇವಾಗ ನೀವು ನನ್ನ ಫ್ರೆಂಡ್ ಕಾರ್ ಇಟ್ಟಿದ್ದಾರೆ, ನನಗೂ ಕಾರ್ ಬೇಕು. ನನ್ನ ಫ್ರೆಂಡ್ ಬಂಗ್ಲೆ ಕಟ್ಟಿದ್ರು, ನಾವು ಬಂಗ್ಲೆ ಕಟ್ಟಬೇಕು. ಏನಾದ್ರು ಮಾಡಿ ನಮ್ಗೆ ಗೊತ್ತಿಲ್ಲ, ಬಂಗ್ಲೆ ಕಟ್ಟಬೇಕು ನಾವು, ಅಥವಾ ಒಂದು ದೊಡ್ಡ ಮನೆ ಕಟ್ಟಬೇಕು, ನನಗೆ ಒಡವೆ ಬೇಕು, ಇಷ್ಟು ಲಕ್ಷದೇ ಬೇಕು, ಇಷ್ಟಿಟ್ಟೇ ಬೇಕು ಅನ್ನೋ ಅವೆಲ್ಲ ಮಾಡಿದ್ರೆ ಗಂಡನ ಪರಿಸ್ಥಿತಿ ಏನಾಗಬೇಕು ಹೇಳಿ. ಸೊ ಇದು ಆಗಬಾರ್ದು ಅಂತ ಇದು ನಿಮಗೂ ಗೊತ್ತಿರುತ್ತೆ, ಬಟ್ ಜಸ್ಟ್ I ನಾವೊಂದು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ ಅಷ್ಟೇ. ಯಾವತ್ತೂ ಹೆಂಗಸರಿಗೆ ಈ ಥರ ಲೇಡೀಸಿಗೆ ಹಠ ಇರಬಾರ್ದು. ಇರಲಿ, ಸ್ವಲ್ಪ ಲಿಮಿಟಾಗಿರಲಿ. ಹೋಗಿ ಗಂಡನ ಹತ್ರ ಕೇಳಿ ಎಷ್ಟಿದೆ, ಏನಿದೆ, ನಾವು ಎಷ್ಟು ಮಾಡೋಕ್ಕಾಗುತ್ತೆ, ಅದೊಂದು ನೀವು ಕೂಡಿತ್ತಿರೋ ದುಡ್ಡು ಏನಕ್ಕೆ ಬೇಕು, ಅವೆಲ್ಲ ಕೇಳಬೇಕು. ಗಂಡಸ್ರಿಗೂ ಇರುತ್ತೆ ನಿಮಗೆ ಕೊಡಿಸ್ಬೇಕು ಅಂತ ಹೇಳಿ. ನೀವು ಅದಕ್ಕಿಂತ ಮುಂಚೆ ಹಠಕ್ಕೆ ಬಿದ್ದು ನಾನು ಅದೇ ಕಾರಲ್ಲೇ ಬೇಕು, ಕಾರ್ಗೆ ಕಾರೇ ಬೇಕು, ನನಗೆ ಇಷ್ಟೇ ಒಡವೆ ಬೇಕು, ಹಿಂಗೇ ಬೇಕು ಅಂದರೆ ಗಂಡಸರಿಗೆ ಆಗಲ್ಲ, ಕಷ್ಟ ಆಗುತ್ತೆ ಅವರಿಗೆಲ್ಲ, ಅಲ್ವಾ? ಸೊ ನಾನು ಏನು ಹೇಳೋದಂತಂದರೆ, ನೋಡಿ, ಒಂದು ಇದಿದೆ, ಹೆಂಡತಿ ಗುಣ ಗೊತ್ತಾಗೋದು ಗಂಡನ ಬಡತನದಲ್ಲಿ. ಅದೇ ರೀತಿ ಗಂಡನ ಗುಣ ಗೊತ್ತಾಗೋದು ಹೆಂಡ್ತಿಯ ಅನಾರೋಗ್ಯದಲ್ಲಿ. ಇದು ನಿಮ್ಗೆ ಗೊತ್ತಿದೆ ಅಂತ ಅಂದ್ಕೊಂತೀನಿ. ಗಂಡಸು ವಿಷಯಕ್ಕೆ ಬಂದರೆ ಅವರು ಹಿಂದಿದ್ದ ಹ್ಯಾಬಿಟೆಲ್ಲ ಕಲಿತು, ಕ್ರಿಕೆಟ್ ಬೆಟ್ಟಿಂಗ್ ಎಲ್ಲ ಕಲಿತು, ಅವರು ಮಾಡಬಾರ್ದ ಕೆಲಸ ಎಲ್ಲ ಮಾಡ್ತಾರೆ. ಸ್ಮೋಕಿಂಗ್ ಮಾಡೋದು, ಆಲ್ಕೋಹಾಲ್ ತುಂಬೋದು, ನೀವು ಏನೇನೋ ಕೆಲಸ ಮಾಡಿ ದುಡ್ಡೆಲ್ಲ ವ್ಯರ್ಥ ಮಾಡ್ಕೊಂಡು ವೇಸ್ಟ್ ಮಾಡ್ಕೊಂಡು ಆ ದುಡ್ಡನ್ನು ಕೂಡಿಕ್ತಲೆಯ ಮನೆಗೂ ತಂದಾಕ್ತಲೆ ಹೆಂಡತಿ ಹತ್ರ ಬೈಸ್ಕೊಂಡು ಮನೆ ಬಿಟ್ಟು ಹೋಗಿದ್ದಾರೆ, ಡೈವರ್ಸು ತೊಗೊಂಡಿದ್ದಾರೆ. ಈ ಥರ ಪರಿಸ್ಥಿತಿ ಆಗಬಾರ್ದು. ಇದು ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ಅವರು ಅದನ್ನು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ಓಕೆ, ಈ ಥರ ಆದರೆ ಹಿಂಗಾಗುತ್ತೆ. ಸೊ ಗಂಡ ಹೆಂಡತಿ ಕೂತ್ಕೊಂಡು ಯೋಚನೆ ಮಾಡಿ ಒಂದು ರೂಪಾಯಿ ಒಂದು ರೂಪಾಯಿ ಸೇರಿಸಿ ಕೂಡಿಟ್ಟು ಅದ್ರ ಮೇಲೆ ಏನಾದ್ರು ನೀವು ಪ್ಲ್ಯಾನ್ ಮಾಡಬೇಕು. ಆರ್ ಡಿ ಮಾಡಿ, ಎಫ್ ಡಿ ಮಾಡಿ, ಪೋಸ್ಟ್ ಆಫೀಸಲ್ಲಿ ಇಡಿ, ಬ್ಯಾಂಕಲ್ಲಿ ಇಡಿ, ಮ್ಯೂಚುವಲ್ ಫಂಡಲ್ಲಿ ಇಡಿ. ಈ ಥರ ದುಡ್ಡನ್ನು ಕೂಡಿಕೊಂಡು ಮುಂದೆ ಫ್ಯೂಚರಲ್ಲಿ ಅದನ್ನು ಯೂಸ್ ಮಾಡೋದು ನೋಡಬೇಕು. ಫ್ಯೂಚರಲ್ಲಿ ಜಾಸ್ತಿ ಆಗುತ್ತಲ್ಲ, ಅವಾಗ ನೀವು ಕಾರು ತಗೊಳ್ಳಿ, ಒಡವೆ ತಗೊಳ್ಳಿ, ಏನಾರು ಮಾಡ್ಕೊಳ್ಳಿ. ಇವಾಗಲೇ ಇರೋದಿಲ್ಲ. ಇವಾಗ ಸಾಲ ಸಾಲ ಮಾಡಿ ತಗೊಂಬರೋದು ಸಾಲಕ್ಕೆ ಕಟ್ಟೋಕ್ಕಾಗುತ್ತೆ ನಿಮ್ಮ ದುಡ್ಡೆಲ್ಲ. ಹಾಗಾಗಿ ಹೆಣ್ ಹೆಂಗೆ ಲೇಡೀಸು ಹಠನ ಜಾಸ್ತಿ ಮಾಡೋಕ್ಕೆ ಹೋಗ್ಬಾರ್ದು. ಗಂಡಸರು ಅಷ್ಟೇ, ಅವರ ಏನೇ ಹ್ಯಾಬಿಟ್ ಇರಲಿ, ಬ್ಯಾಡ್ ಹ್ಯಾಬಿಟ್ಸು ಲಿಮಿಟಾಗಿರಲಿ, ಅಥವಾ ಇಲ್ಲದೆ ಹೋದರೂ ಒಳ್ಳೆಯದು. ಬೆಟ್ಟಿಂಗು ಬೆಟ್ಟಿಂಗ್ ಕ್ರಿಕೆಟ್ ಬೆಟ್ಟಿಂಗ್ ಅದು ದೊಡ್ಡ ಪ್ರಾಬ್ಲಮ್. ಇನ್ನು ಆಲ್ಕೋಹಾಲ್ ಎಲ್ಲ ಬಿಡಿ, ಅದೆಲ್ಲ ಓಕೆ, ಏನು ಕಂಟ್ರೋಲ್ ಮಾಡ್ಬೋದು. ಬೆಟ್ಟಿಂಗ್ ಒಂದು ಸ್ವಲ್ಪ ಹತ್ಕೊಂಬಿಟ್ರೆ ಆ ಹ್ಯಾಬಿಟು ಬಿಟ್ಟೋಗಲ್ಲ ಬೇಗ, ಇಲ್ಲ ಅವರ ಆಸ್ತಿ ಎಲ್ಲ ಕಳ್ಕೋಬೇಕಾಗುತ್ತೆ. ಸೊ ನಾನೇನು ಹೇಳೋದಂದರೆ ಇವನ್ನೆಲ್ಲ ಅವಾಯ್ಡ್ ಮಾಡಿ ಮ್ಯಾಕ್ಸಿಮಮ್. ಹೆಂಡ್ತಿರು ಅಷ್ಟೇ, ಗಂಡಸರು ಅಷ್ಟೇ, ಗಂಡಂದಿರು ಅಷ್ಟೇ, ಇವೆಲ್ಲ ಅವಾಯ್ಡ್ ಮಾಡಿ ಒಂದು ರೂಪಾಯಿ ಒಂದು ರೂಪಾಯಿ ಕೂಡಿಟ್ಟು ನೀವು ನಿಮ್ಮ ಒಂದು ಏನು ಮುಂದೆ ಒಂದು ಫ್ಯೂಚರ್ ಕಾಣ್ತೀರಲ್ಲ ಅದಕ್ಕೆ ಎಲ್ಲ ಸೇವ್ ಮಾಡಿಟ್ಕೊಂಡು ನೀವು ಮುಂದಿನ ಫ್ಯೂಚರಲ್ಲಿ ಅವನ್ನೆಲ್ಲ ತೊಗೊಳಕ್ಕೆ ಟ್ರೈ ಮಾಡಬೇಕು. ಇವಾಗಲೇ ತಗೊಂಡ್ಬಿಟ್ಟು ಎಲ್ಲ ಖಾಲಿ ಮಾಡ್ಕೋಬಾರ್ದು. ನೋಡಿ, ಹಠದಿಂದ ಆ ಕ್ಷಣಕ್ಕೆ ಸುಖ ಸಿಗುತ್ತಷ್ಟೇ, ಆ ಕ್ಷಣಕ್ಕೆ ಓಕೆ, ಏನೋ ತೊಂದರೆ ಆ ಕ್ಷಣಕ್ಕೆ ಸುಖ ಇರುತ್ತೆ, ಒಂದಿನ ಇರುತ್ತೆ, ಎರಡು ದಿನ ಇರುತ್ತೆ, ಮುಗೀತು, ಅದಾದಮೇಲೆ ಅದಿಲ್ಲ. ಗಂಡಸರಿಗೂ ಅಷ್ಟೇ, ಯಾವುದೇ ಹ್ಯಾಬಿಟ್ ಇರಲಿ, ಬ್ಯಾಡ್ ಹ್ಯಾಬಿಟ್ಸು ಆ ಒಂದು ಕ್ಷಣಕ್ಕಷ್ಟೇ ಇರುತ್ತೆ, ಒಂದಿನ ಎರಡು ದಿನ ಇರ್ಬೋದು. ಸೊ ಆಮೇಲೆ ಅದು ಮಾಯ ಆಗುತ್ತೆ. ಸೊ ಜೀವನ ಮುಂದೆ ಇರೋದು, ಅದನ್ನು ನೋಡಬೇಕು ಹೊರತು ನೀವು ಆ ಕ್ಷಣದ ಸುಖಕ್ಕೆ ಹೋಗಬಾರ್ದು. ಎಲ್ಲರಿಗೂ thank you ನನ್ನ ಒಂದು ಈ ಸಣ್ಣ ವಿಡಿಯೋ ನೋಡಿದ್ದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಈ ಥರ ಒಳ್ಳೊಳ್ಳೆ ವಿಷಯಗಳನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಸೊ ಮಿಸ್ ಮಾಡ್ದಂಗೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.